Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತು ನಾನು ನನ್ನ ಒಂದು ಅಡುಗೆ ಮನೆಯಲ್ಲಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲು, ನೋಡೋದಕ್ಕೂ ತುಂಬ ಕಲರ್ಫುಲ್ಲಾಗಿರುತ್ತೆ. ಯಾಕಂದರೆ ನಾವೆಲ್ಲ ಕೆಲವೊಂದಿಷ್ಟು ತರಕಾರಿಗಳನ್ನು ಬಳಸಿ ಆ ರೈಸ್ ಮಾಡೋದರಿಂದ, ಜೊತೆಗೆ ಮಕ್ಕಳಿಗೆ ಪನ್ನೀರ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆರೋಗ್ಯ ಕೂಡ ಒಳ್ಳೆಯದು. ನಾವು ಫ್ಯಾಟ್ ಇದ್ದವರು ಕೂಡ ಆ ಪನ್ನೀರನ್ನು ತಿನ್ಬೋದು, ದೊಡ್ಡವ್ರಿಗೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಪನ್ನೀರನ್ನು ಬಳಸಿ ಇವತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಅನ್ನನ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಅನ್ನ ಜಲ್ದಿ ಮಾಡಿಟ್ಕೊಂಡ್ರೆ ಅದು ಸ್ವಲ್ಪ ತಣ್ಣಗಾಗಿದ್ದರೆ ನಾವು ರೈಸನ್ನ ಒಗ್ಗರಣೆ ಹಾಕೋದಕ್ಕೆ ತುಂಬಾ ಬೆಸ್ಟ್ ಆಗುತ್ತೆ. ಇಲ್ಲಾಂದರೆ ಅದು ಬಿಸಿ ಇದ್ದಾಗ ಅನ್ನ ಮಿಕ್ಸ್ ಮಾಡೋದ್ರಿಂದ ಅನ್ನ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಉದುರು ಉದುರಾಗಿದ್ದರೆ ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ. ಹಾಗಾದರೆ ಬನ್ನಿ, ಇವತ್ತು ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ತಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ನನ್ನ ಒಂದು ಪುಟ್ಟದಾದ ಒಂದು ಅಡುಗೆ ಮನೆಗೆ ಎಲ್ಲರೂ ಹೋಗೋಣ. ಅದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಒಂದು ಸಪೋರ್ಟ್ ಸದಾ ಬೇಕು. ಅದ್ರ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಅಂದಲ್ಲಿ ನಾ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ತಮ್ಮ ಮೊದಲಿಗೆ ಮೊದಲನೇದಾಗಿ ಬರುತ್ತೆ. ಹಾಗೆ ಈ ವಿಡಿಯೋನ ಕೊನೆಯವರೆಗೆ ನೋಡಿ, ಸ್ಕಿಪ್ ಮಾಡದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಸನ್ನು ಕೂಡ ಬರೀರಿ. ಹಾಗೆ ನನ್ನ ವಿಡಿಯೋಗಳನ್ನ ಫೇಸ್ಬುಕ್ಕಲ್ಲಿ ಯಾರಾದರೂ ನೋಡ್ತಾ ಇದ್ದರೆ, ನನ್ನ ಒಂದು ಫ್ರೆಂಡ್ಸ್ ಬಳಗ ಫೇಸ್ಬುಕ್ಕಲ್ಲಿ ಸಾಕಷ್ಟು ಇದೆ, ಅವರು ಯಾರಾದರೂ ನೋಡ್ತಾ ಇದ್ದರೆ ನಿಮಗಿದು ಈ ವಿಡಿಯೋ ಇಷ್ಟ ಆಯಿತು ಅಂದಲ್ಲಿ ಪ್ಲೀಸ್ ನೀವು ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಅದೇ ರೀತಿ ಫಾಲೋ ಮಾಡ್ತೀರಿ ಅಂತ ನಂಬಿ. ಓಕೆ, ಇವಾಗ ಪನ್ನೀರ್ ಫ್ರೈಡ್ ರೈಸನ್ನು ಮಾಡೋಣ. ಆಲ್ರೆಡಿ ಟೈಮ್ ಒನ್ ತರ್ಟಿ ಆಗ್ತಾ ಬಂತು. ಇವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು ಒನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಬನ್ನಿ, ಹಾಗಾದರೆ ಇದಕ್ಕೆ ಏನೇನು ಬೇಕು, ಯಾವ ಥರದ ಒಂದು ತುಂಬಾ ಸಿಂಪಲ್ಲು, ನಮ್ಮ ಮನೆಯಲ್ಲೇ ಮಾಡೋದ್ರಿಂದ ಈ ರೀತಿಯಾಗಿ ನೀವು ಮನೆಯಲ್ಲೇ ಮಾಡಿಕೊಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸರಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಪಟ ಪಟ ಅಂತ ಅಡುಗೆ ಮನೆಗೆ ಹೋಗೋಣ. ಹಾಗಾದರೆ ಬರ್ತೀರಲ್ವಾ? ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಪನ್ನೀರ್ ತೊಗೊಂಡಿದ್ದೀನಿ. ಇದು ಅಮೂಲ್ ಅವ್ರದ್ದು ಪನ್ನೀರ್, ತುಂಬ ಫ್ರೆಶ್ ಆಗಿರುತ್ತೆ, ಜೊತೆಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಬ್ರ್ಯಾಂಡೆಡ್ ಈ ರೀತಿ ಪನ್ನೀರ್ ತೊಗೊಳೋದ್ರಿಂದ ನಮಗೆ ಗ್ಯಾರಂಟಿ ಇರುತ್ತಲ್ವ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗಲೂ ಅಡುಗೆ ಮಾಡಿದರೆ ಪನ್ನೀರಿಂದ ಈ ಅಮೂಲ್ ಅವ್ರದ್ದು ಪ್ರಾಡಕ್ಟನ್ನು ತೊಗೊಂಡು ಯೂಸ್ ಮಾಡ್ತೀನಿ. ಇದು ಟೂ ಹಂಡ್ರೆಡ್ ಗ್ರಾಮ್ ಇದೆ. ಈಗ ಈ ಪನ್ನೀರಿಗೆ ನಾನು ಒಂದು ಗಜ್ಜರಿ ಹಾಗೂ ಎರಡು ದಪ್ಪ ದೊಡ್ಡ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಅಂತ ಏನು ಹೇಳ್ತೀವಿ, ಒಂದು ಕ್ಯಾರೆಟ್, ಎರಡು ಕ್ಯಾಪ್ಸಿಕಮ್ಮು, ಒಂದು ಉಳ್ಳಾಗಡ್ಡಿ, ಇದು ಕ್ಯಾಬೇಜ್. ಅರ್ಧ ಆಲ್ರೆಡಿ ನಾನು ಬಳಸಿದ್ದೆ, ಈಗ ಇನ್ನೊಂದು ಅರ್ಧ ಇದೆ, ಸಾಕು. ಜೊತೆಗೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಕಟ್ ಮಾಡಿ ಹಾಕೋಬೇಕು. ಹಾಗೆ ಕೊನೆಯದಾಗಿ ಒಂದು ಸ್ವಲ್ಪ ಗರಂ ಮಸಾಲ ಹಾಗೂ ಈ ಥರ ಟೊಮಾಟೊ ಯಾವುದಾದ್ರೂ ಒಂದು ಕೆಚಪ್ಪನ್ನು ನೀವು ಬಳಸ್ಬೋದು. ಓಕೆ, ಹಾಗೆ ನೋಡಿ ನಾನಿಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ತುಂಬ ಈ ರೀತಿ ಉದುರು ಉದುರಾಗಿದೆ, ಬಿಡಿ ಬಿಡಿ ಆಗಿದೆ. ಈ ರೀತಿ ನಾವು ಮುಂಚೆನೇ ಮಾಡಿಟ್ಟರೆ ಇದನ್ನು ಇವಾಗ ನಾವು ಒಗ್ಗರಣೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾದರೆ ಟೈಮ್ ವೇಸ್ಟ್ ಮಾಡದೆ ಈ ತರಕಾರಿಗಳನ್ನು ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಗಜ್ರೆನ ಮೇಲಿಂದೆಲ್ಲ ತೆಗೆಯೋದಕ್ಕೆ ತುಂಬಾ ಇದು ಒಂದು ಬೆಸ್ಟ್. ನನಗೆ ಸುಮಾರು ಇದು ನನ್ನ ಜೊತೆ ಸಾತಿದ್ದು ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ಬೋದು ಸ್ನೇಹಿತರೆ. ತುಂಬಾ ಒಂದು ಒಳ್ಳೆ ಕೆಲಸ ಮಾಡುತ್ತೆ, ಇಷ್ಟು ಫಾಸ್ಟಾಗಿ ಮಾಡುತ್ತಲ್ಲ ಇದು. ಲೈಸರ್ ಡೈಸರ್ ಅಂತ ಒಂದು ಪ್ರಾಡಕ್ಟ್ ಬಂದಿತ್ತು ಅವಾಗ, ನಿಮ್ಗೆ ಆಲ್ಮೋಸ್ಟ್ ಗೊತ್ತಿದೆ ಇಲ್ಲೋ, ತೋರಿಸಿದ್ದೀನಿ ನಾನು. ಅದರಲ್ಲಿ ಬಂದಂಥ ಇದು ಒಂದು ಬ್ಲೇಡು. ಈ ರೀತಿ ಪ್ರತಿಯೊಂದು ಮೇಲಿನ ತೆಗಿಬೇಕಾದ್ರೆ ನಂಗೆ ಪಿಲ್ ಇದನ್ನೇನು ಇರುತ್ತಲ್ವ, ಇಷ್ಟು ಫಾಸ್ಟಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇವಾಗ ತರಕಾರಿನೆಲ್ಲ ಫಾಸ್ಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ಇವಾಗೆಲ್ಲ ತರಕಾರಿನೂ ಮೇಲಿಂದ ಎಲ್ಲನೂ ತೆಗೆದು, ಯಾಕಂದರೆ ಮಣ್ಣಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಎಲ್ಲ ತೆಗೆದು ನೀರಿಗೆ ಹಾಕೋತಾ ಇದ್ದೀನಿ. ಈ ರೀತಿ ಫ್ರೆಶ್ಶಾಗಿ ಒಂದು ಎರಡು ಮೂರು ಸಲ ನೀರನ್ನು ಚೇಂಜ್ ಮಾಡಿ ಎಲ್ಲ ತರಕಾರಿಗಳನ್ನು ನೀವು ಯಾವ ಶೇಪಲ್ಲಿ ಆದರೂ ಕಟ್ ಮಾಡ್ಕೋಬೋದು. ಬಟ್ ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿರಲಿ ಅಂತ ತೆಳ್ಳಗೆ ಉದ್ದಗೆ ಕಟ್ ಮಾಡ್ಕೋತಾ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಪನ್ನೀರನ್ನು ಫ್ರಿಜ್ಜಿನಾಗಿಂದ ತಗೊಂಡಿದ್ದೆ, ಆಲ್ರೆಡಿ ಒಂದು ಹತ್ತು ನಿಮಿಷ ಆಗಿತ್ತು. ಇವಾಗ ಇದನ್ನು ನೀವು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಣ್ಣ ಸಣ್ಣ ಪೀಸಾಗಿ ಈ ರೀತಿ ಆ ಸ್ಕ್ವೇರ್ ಕ್ಯೂಬ್ ಬರುತ್ತಲ್ವ, ಅದೇ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರ್ ರೆಸಿಪಿ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ, ಯಾಕಂದರೆ ನಂಗೆ ತುಂಬ ಇಷ್ಟ ಪರ್ಸ್ನಲಿ ಫ್ರೈ ಮಾಡೋದು ತಿನ್ನೋದಕ್ಕೆ ಪನ್ನೀರ್ ಥರ ಸಾಫ್ಟಾಗಿರುತ್ತಲ್ವ, ಹಾಗಾಗಿ ಪನ್ನೀರನ್ನ ಎಲ್ಲ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೆ ಸ್ನೇಹಿತರೆ. ಇವಾಗ ಮಾಡೋದು ತುಂಬಾ ಈಸಿ. ಎಲ್ಲ ತರಕಾರಿಗಳನ್ನು ಈ ರೀತಿ ಉದ್ದುದ್ದಾಗೇನೆ ಕಟ್ ಮಾಡ್ಕೊ ಇಟ್ಕೊಂಡಿದ್ದೀನಿ, ಯಾಕಂದರೆ ನೋಡೋದಕ್ಕೂ ಥರ ಹೋಟೆಲ್ ಶೈಲಿ ಅಂತ ಅನಿಸಿದರೆ ಮಕ್ಕಳಿಗೆ ಖುಷಿ ಅನಿಸುತ್ತಲ್ವ. ಹಾಗೆ ಒಂದು ಸೈಡು ಒಂದು ಪಾತ್ರೆಯಲ್ಲಿ ಎಣ್ಣೆನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಕಡಾಯಿ ತೊಗೊಂಡ್ರೆ ಒಂದು ಸ್ವಲ್ಪ ಪನ್ನೀರು ತಳ ಹತ್ತುತ್ತೆ, ಹಾಕಿದ ತಕ್ಷಣ ಒಂದು ನಿಧಾನಕ್ಕೆ ಕೈ ಆಡಿಸ್ಕೋಬೇಕು. ಅದ್ರ ಬದಲಿಗೆ ನಾನ್ ಸ್ಟಿಕ್ ಪಾತ್ರೆ ತೊಗೊಂಡ್ರೆ ಈ ಪನ್ನೀರು ಹತ್ತೋ ಚಾನ್ಸ್ ಇರೋದಿಲ್ಲ. ಬಟ್ ಯಾವುದಾದ್ರೂ ಮಾಡಿ ಪರವಾಗಿಲ್ಲ, ಒಂದು ಸ್ವಲ್ಪ ಹಾಕಿದ ತಕ್ಷಣ ಈ ರೀತಿ ಕೈ ಆಡ್ಸೋಕ್ಕೆ ಹೋದರೆ ನೋಡಿ, ನಿಮ್ಗೆ ಎಕ್ಸಾಂಪಲ್ ಅಂತ ತೋರಿಸ್ತಾ ಇದ್ದೀನಿ, ಅದು ಸ್ವಲ್ಪ ಹಾಕಿದ ತಕ್ಷಣ ಹತ್ಕೊಂಡ್ಬಿಡುತ್ತೆ. ಹಾಗಾಗಿ ಒಂದು ಎರಡೆರಡು ನಿಮಿಷ ಒಂದೊಂದು ನಿಮಿಷ ಹಿಂಗೆ ಬಿಟ್ಕೊಂಡು ಬಿಟ್ಕೊಂಡು ನಿಧಾನವಾಗಿ ಹೊಳಸ್ಕೋಬೇಕು ಸ್ನೇಹಿತರೆ. ಇದು ಇಷ್ಟು ಎಣ್ಣೆ ಈ ಅನ್ನಕ್ಕೆ ಒಗ್ಗರಣೆಗ ಅಂತ ನಿಮಗೆಲ್ಲ ನೋಡ್ತಿರೋರಿಗೆ ಗಾಬರಿ ಆಗ್ಬೋದು. ಆ ಎಣ್ಣೆನ ಆಮೇಲೆ ತಗೊಂಡ್ಬಿಡಬೇಕು. ಈ ಪನ್ನೀರನ್ನು ಫ್ರೈ ಮಾಡ್ತಾ ಇರಬೇಕಾದ್ರೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಪನ್ನೀರನ್ನು ಅನ್ನಕ್ಕೆ ಮಿಕ್ಸ್ ಮಾಡಿದ ಮೇಲೆ ಸಪ್ಪಾಗಿಬಿಡುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಅನಿಸೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಅದು ರುಚಿ ಹೆಚ್ಚು ಕೊಡುತ್ತಲ್ವ ಸ್ನೇಹಿತರೆ. ಹಾಗಾಗಿ ಉಪ್ಪನ್ನು ಒಂದು ಸ್ವಲ್ಪ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು. ಅವಾಗವಾಗ ಕೈ ಆಡಿಸ್ಕೋತಾ ಇರಿ ಸ್ನೇಹಿತರೆ, ಇಲ್ಲಾಂದರೆ ಎಲ್ಲ ಪನ್ನೀರು ಹೊತ್ಕೊ ಒಂದು ಪನ್ನೀರು ಹೊತ್ತಿದ್ರೆ ಟೇಸ್ಟ್ ಒಟ್ಟು ನಿಮ್ಗೆ ಸಿಗೋದಿಲ್ಲ. ಆಲ್ರೆಡಿ ನೋಡಿ ಬ್ರೌನ್ ಕಲರ್ಗೆ ಗೋಲ್ಡನ್ ಕಲರ್ಗೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನಿಮ್ಗೆ ಹೊಸದಾಗಿ ಫಸ್ಟ್ ಟೈಮ್ ಅಡುಗೆ ಮಾಡ್ತಾಯಿದ್ರೆ ನೀವು ನಾನ್ ಸ್ಟಿಕ್ ಪಾತ್ರೆನ ಬಳಸ್ಬೋದು. ನಾವು ಯಾವಾಗಲೂ ಮಾಡ್ತಾಯಿರೋರಿಗೆ ಈ ಥರದ್ದು ಒಂದು ಕಡಾಯಿ ಇದ್ರೂ, ಯಾವ ಥರ ಕಡಾಯಿ ಇದ್ರೂ ಅಡುಗೆ ಮಾಡೋರಿಗೆ ಹೇಗಿದ್ದರೂ ಅಡುಗೆ ಮಾಡಿಬಿಡ್ತೀವಿ. ಓಕೆ, ಆಲ್ರೆಡಿ ಪನ್ನೀರ್ ಫ್ರೈ ಆಗ್ತಾ ಆಗ್ತಾ ಬಂತು. ನಾ ಮಾಡ್ತಕ್ಕಂಥ ಅಡುಗೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ಸಲ್ಲಿ ಬರೀರಿ. ನೋಡಿ ಬರೆಯೋದಕ್ಕಿಂತ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಮಕ್ಕಳಿಗೆ ನಿಮಗೆ ಮಾಡ್ಕೊಂಡು ತಿಂದಾದಮೇಲೆ ಅದ್ರ ಟೇಸ್ಟ್ ಹೇಗಿತ್ತು ಅಂತ ಬರೀರಿ ಸ್ನೇಹಿತರೆ. ಈಗ ಎಣ್ಣೆಯಲ್ಲಿ ಏನು ಫ್ರೈ ಆಗಿತ್ತಲ್ವ ಎಲ್ಲ ಪನ್ನೀರನ್ನ ಒಂದು ಒಂದು ಪ್ಲೇಟಿಗೆ ತಗೋತಾ ಇದ್ದೀನಿ. ನೋಡಿ, ಆಲ್ರೆಡಿ ಪನ್ನೀರನ್ನ ಒಂದು ಪ್ಲೇಟಿಗೆ ತಗೊಂಡಿದ್ದೀನಿ. ನೋಡೋದಕ್ಕೆ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಅದು ಎಣ್ಣೆ ಎಷ್ಟಿತ್ತಲ್ವ ಅದನ್ನೆಲ್ಲನೂ ಇನ್ನೊಂದು ಗ್ಲಾಸಿಗೆ ತಗೊಂಡು ಸ್ವಲ್ಪ ಎಣ್ಣೆ, ಆಲ್ರೆಡಿ ಎಣ್ಣೆ ಬಿಸಿಯಾಗಿತ್ತು, ಅದಕ್ಕೆ ಜೀರಿಗೆನ ಡೈರೆಕ್ಟಾಗಿ ಸಾಸಿವೆ ಹಾಕೋತಾ ಇಲ್ಲ, ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಚಟ ಚಟ ಅಂತ ಸಿಡಿತಿದ್ದಂಗೆ ನಾ ಮೊದಲನೇದಾಗಿ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಂಥ ಕ್ಯಾಪ್ಸಿಕಮ್ಮು ಜೊತೆಗೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಟೋಟಲಾಗಿ ಹೆಚ್ಚಿ ಇಟ್ಕೊಂಡಿರ್ತಕ್ಕಂಥ ಎಲ್ಲ ತರಕಾರಿಗಳು ಏನಿತ್ತಲ್ವ ವೆಜಿಟೇಬಲ್ಸ್ ಎಲ್ಲನೂ ಒಂದು ಪಾತ್ರೆ ಅದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಈ ಎಲ್ಲ ತರಕಾರಿಗಳು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಯಾಕಂದರೆ ಒಂದು ಸ್ವಲ್ಪ ಸಾಫ್ಟ್ನೆಸ್ ಬರಬೇಕಲ್ವ, ಹಾಗಾಗಿ ಮಧ್ಯದಲ್ಲಿ ಒಂದು ಸ್ವಲ್ಪ ಎಣ್ಣೆನ ಎಲ್ಲ ತರಕಾರಿಗಳನ್ನು ಸರಿಸಿ ಅಲ್ಲಿ ಹೆಚ್ಚಿ ಇಟ್ಕೊಂಡಿದ್ನಲ್ವ ಅಲ್ಲ ಮತ್ತು ಬೆಳ್ಳುಳ್ಳಿ. ನೀವು ಅಲ್ಲನ ಹೆಚ್ಚಿಟ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದ್ರೆ ನೀವು ಜಜ್ಜಿ ಕೂಡ ಹಾಕೋಬೋದು. ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬಾಯಿಗೆ ಸಿಗಬೇಕಾದ್ರೆ ಮ ತಿನ್ನೋದು ಮಜಾನೇ ಬೇರೆ ಇರುತ್ತೆ. ನಮ್ಮ ಮನೆಗೆ ಆಲ್ಮೋಸ್ಟ್ ಬೆಳ್ಳುಳ್ಳಿನ ನಾವು ಜಾಸ್ತಿ ತಿಂತೀವಿ.
ಈಗ ಬೆಳ್ಳುಳ್ಳಿ ಮತ್ತು ಅಲ್ಲದ ಒಂದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ. ಫ್ರೈ ಮಾಡ್ಕೊಂಡಂಗೆಲ್ಲ ಈ ರೀತಿಯಲ್ಲಿ ಎಣ್ಣೆಯಲ್ಲಿ ಇನ್ನೂ ಬೇಗ ಫ್ರೈ ಆಗಬೇಕು ಅಂದರೆ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ನಾವು ಪನ್ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿರ್ತೀವಿ, ಜೊತೆಗೆ ಅನ್ನ ಮಾಡ್ತಿರ್ಬೇಕಾದ್ರೂ ಉಪ್ಪು ಹಾಕಿರ್ತೀವಿ. ಹಾಗಾಗಿ ಉಪ್ಪಿನ ಪ್ರಮಾಣ ನೀವಿಲ್ಲಿ ಕಡಿಮೆನೇ ಹಾಕ್ಕೊಳ್ಳಿ. ಮತ್ತೆ ಬೇಕಂದರೆ ನೀವು ಮೇಲೆ ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಉಪ್ಪು ಹಾಕ್ಕೊಂಡ ತಕ್ಷಣ ಫ್ರೈ ಮಾಡೋದಕ್ಕೆ ಬೇಗ ಬೇಗ ಆಗುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡಬೇಕು. ಎಲ್ಲ ಹಸಿ ಅಂಶ ಹೋಗಿ ಒಂಥರ ಫ್ರೆಶ್ ಅದ್ರದ್ದೊಂದು ಫ್ಲೇವರ್, ಉಳ್ಳಾಗಡ್ಡಿದು ಇದು ಪ್ರತಿಯೊಂದ್ರದ್ದು ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ಮೆಲ್ ಬರೋದು ಹೊತ್ತಿಗೆ. ಇಷ್ಟು ಫ್ರೈ ಆದರೆ ಸಾಕು. ಇನ್ನೂ ಒಂದು ಎರಡು ನಿಮಿಷ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಗರಂ ಮಸಾಲ ಪೌಡರ್ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋದ್ರಿಂದ ಈ ಹೊರಗಡೆ ಸಿಗುತ್ತಲ್ವ ಫ್ರೈಡ್ ರೈಸ್, ಅದೇ ಥರ ಟೇಸ್ಟ್ ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ಪೂರ್ಣವಾಗಿ ಅರ್ಧ ಸ್ಪೂನಷ್ಟು ಗರಂ ಮಸಾಲನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಮನೆಯಲ್ಲಿ ಟೊಮೆಟೊ ಸಾಸ್ ಇತ್ತು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮನೆಯಲ್ಲಿ ಚಿಲ್ಲಿ ಸಾಸ್ ಇದ್ದರೆ ಚಿಲ್ಲಿ ಸಾಸ್ ಕೂಡ ಹಾಕೋಬೋದು ಸ್ನೇಹಿತರೆ. ನಾನಿಲ್ಲಿ ಜಾಸ್ತಿ ಖಾರ ಆಗುತ್ತೆ ಅನ್ನೋ ಕಾರಣಕ್ಕೆ ಚಿಲ್ಲಿ ಸಾಸನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಬೇಕೆಂದರೆ ನೀವು ಚಿಲ್ಲಿ ಸಾಸ್ ಹಾಕ್ಕೊಂಡ್ರೆ ಅದು ಇನ್ನೂ ಸೂಪರ್ ಟೇಸ್ಟ್ ಕೊಡುತ್ತೆ. ನೋಡೋದಕ್ಕೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಎಲ್ಲನೂ ಹಾಕಿ ಫ್ರೈ ಆದಮೇಲೆ ತರಕಾರಿ ಎಲ್ಲ ಸಾಫ್ಟ್ ಆಯಿತು ಸ್ನೇಹಿತರೆ, ತುಂಬ ಮೆತ್ತಗಾಯಿತು. ಈ ರೀತಿ ಮೆತ್ತಗಾಯಿತು ತರಕಾರಿ ಬೆಂದಿದೆ ಅಂತ ಅಂದಾದಮೇಲೆ ಪೂರ್ವವಾಗಿ ಬೇಯಬಾರ್ದು, ಸ್ವಲ್ಪ ಕಚ್ ಕಚ್ಚಂತ ಇರಲಿ. ಅದಾದಮೇಲೆ ನಾವು ಏನು ಪನ್ನೀರನ್ನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಇದರಲ್ಲಿ ಹಾಕಿ ಇದನ್ನು ಕೂಡ ಒಂದು ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅಲ್ಲಿರ್ತಕ್ಕಂಥ ಖಾರ ಉಪ್ಪು ಏನೆಲ್ಲ ಹಾಕಿದ್ವಲ್ವ ಅದು ಕೂಡ ಪನ್ನೀರನ್ನ ಹೀರ್ಕೊಂಡ್ರೆ ಪನ್ನೀರ್ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಯಾಕಂದರೆ ಫ್ರೈ ಮಾಡಿದ ತಕ್ಷಣ ಪನ್ನೀರು ಕ್ರಿಸ್ಪಿ ಆಗಿರುತ್ತಲ್ವ, ಇದರಲ್ಲಿ ಹಾಕಿದರೆ ಕ್ರಿಸ್ಪಿ ಜೊತೆಗೆ ಸಾಫ್ಟ್ನೆಸ್ಸು ಕೂಡ ಸಿಗುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಅದನ್ನು ಫ್ರೈ ಆಗ್ತಿದ್ದಂಗೆ ನಾವು ಆಲ್ರೆಡಿ ಮುಂಚೆನೇ ಅನ್ನನ ಮಾಡಿಟ್ಕೊಂಡಿದ್ವಿ ಅಲ್ವ, ಈ ಅನ್ನನ ನಾನು ಅದೇ ಪಾತ್ರೆಗೆ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಈಸಿ. ಎಷ್ಟು ಈಸಿ ಅಂದರೆ ಇದನ್ನು ನೀವು ಗೆಸ್ಟ್ ಬಂದಾಗಾದರೂ ಮಾಡ್ಬೋದು, ಅಥವಾ ಮಕ್ಕಳು ಸ್ಕೂಲಿಗೆ ಬೆಳಗ್ಗೆ ಹೋಗ್ತಿರ್ತಾರಂದರೆ ನೀವು ರಾತ್ರಿಯೇ ಆ ತರಕಾರಿಗಳನ್ನೆಲ್ಲ ಕಟ್ ಮಾಡಿಟ್ಕೊಂಡು ಬೆಳಗ್ಗೆ ಈ ರೀತಿ ಅವ್ರಿಗೆ ಟಿಫಿನ್ ಬಾಕ್ಸಿಗೆ ಲಂಚ್ ಬಾಕ್ಸಿಗೆ ಹಾಕಿಕೊಟ್ರೆ ಮಕ್ಕಳು ಡಬ್ಬಿನ ಖಾಲಿ ಮಾಡ್ಕೊಂಡು ಖಂಡಿತವಾಗಿ ಬರ್ತಾರೆ. ಮಮ್ಮಿಗಳು ಕಂಪ್ಲೇಂಟ್ ಇರುತ್ತೆ ಮಕ್ಕಳು ಡಬ್ಬ್ಯಾಗಿನ ತಿಂದಿರಂಗಿಲ್ಲ ಅನ್ನೋದು. ಬಟ್ ಈ ರೀತಿಯಾಗಿ ರುಚಿ ರುಚಿಯಾಗಿ ಮಾಡಿಕೊಡಿ, ಡಬ್ಬಿ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತಾರೆ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆ, ಫೈನಲ್ಲಾಗಿ ನಮ್ಮ ಒಂದು ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಯಿತು ಸ್ನೇಹಿತರೆ. ಯಾರಿಗೆಲ್ಲ ಈ ಪನ್ನೀರ್ ಫ್ರೈಡ್ ರೈಸ್ ತುಂಬ ಈಸಿ ಅನ್ನಿಸ್ತು, ಯಾರಿಗೆಲ್ಲ ಇಷ್ಟ ಅನ್ನಿಸ್ತು ಖಂಡಿತವಾಗಿ ಕಮೆಂಟ್ಸ್ ಬರೀರಿ. ಇವಾಗ ಆಲ್ರೆಡಿ ಮಕ್ಕಳು ವೇಟಿಂಗ್ ಮಾಡ್ತಾಯಿದ್ರು, ಅವ್ರಿಗೆ ಆಲ್ರೆಡಿ ಒಬ್ರೊಬ್ರಿಗೆ ಹಾಕಿಕೊಡ್ತಾ ಇದ್ದೀನಿ. ಇದ್ರೊಳಗಿನ ಪನ್ನೀರ್ ತಿನ್ನೋದಕ್ಕೆ ತುಂಬ ಮಜಾ ಇರುತ್ತೆ. ಖಂಡಿತವಾಗಿ ಒಮ್ಮೆ ಮಾಡಿ ಟ್ರೈ ಮಾಡಿ.
Wow, so nice.
Okay ಸ್ನೇಹಿತರೆ, ಫೈನಲ್ ಆಗಿ ಪನ್ನೀರ್ ಫ್ರೈಡ್ ರೈಸ್ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟ ಮಾಡ್ಕೊಂಡು ಬರೋಣ. ತಾವು ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗಿ ಇದನ್ನು ತಿಂದಾದಮೇಲೆ ಕಮೆಂಟ್ಸನ್ನು ಬರಿತೀರಿ ಅಂತ ನಂಬಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಕ್ರಿಸ್ಪಿ ಆಗಿರುತ್ತೆ, ಬಿಸಿ ಬಿಸಿ ಇದ್ದಾಗನೇ ಇದನ್ನು ಸರ್ವ್ ಮಾಡಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಬಾಯ್.